ಎಲ್ಲರಿಗೂ ಶಿಕ್ಷಣ, ಸಮಾನ ಅವಕಾಶಗಳು ಸಿಗಬೇಕು. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಹೋರಾಡಬೇಕಿದೆ ಎಂದು ಹುಬ್ಬಳ್ಳಿ-ಧಾರವಾಡ ನಗರ ಪೊಲೀಸ್ ಆಯುಕ್ತ ಎನ್. ಶಶಿಕುಮಾರ್ ಕರೆ ನೀಡಿದರು. ಧಾರವಾಡ ತಾಲೂಕಿನ ಗುಳೇದಕೊಪ್ಪ ಗ್ರಾಮದಲ್ಲಿ ಸೆಪ್ಟೆಂಬರ್ ಹನ್ನೆರಡರಂದು ಗುರುವಾರ ಸಂಜೆ ಶ್ರೀ ಈಶ್ವರ ಯುವಕ ಮಂಡಳದಿಂದ ಆಯೋಜಿಸಲಾಗಿದ್ದ ಹತ್ತನೇ ವರ್ಷದ ಗಣೇಶೋತ್ಸವ ನಿಮಿತ್ತ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಗಣ್ಯರಿಗೆ ಸನ್ಮಾನ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಗ್ರಾಮದ ಎಲ್ಲರೂ ಒಗ್ಗಟ್ಟಿನಿಂದ ಇಂತಹ ಕಾರ್ಯಕ್ರಮ ಮಾಡುತ್ತಿರುವುದು ನಿಜಕ್ಕೂ ಹೆಮ್ಮೆಯ ವಿಚಾರ. ಶುಕ್ರವಾರ ನಡೆದ ಈ ಕಾರ್ಯಕ್ರಮ ಇತರರಿಗೂ ಮಾದರಿಯಾಗಿದೆ. ಸುತ್ತಮುತ್ತಲಿನ ಹತ್ತೂರು ಗ್ರಾಮದ ಜನರು ಸೇರಿಕೊಂಡು ಇಂತಹ ಸುಂದರ ಕಾರ್ಯಕ್ರಮ ಮಾಡಬೇಕು. ಈ ರೀತಿ ಕಾರ್ಯಕ್ರಮ ಆಯೋಜನೆ ಮಾಡುವುದರಿಂದ ಇಡೀ ಗ್ರಾಮದ ನಾವೆಲ್ಲರೂ ಒಂದೇ ಎಂಬ ಅಭಿಪ್ರಾಯ ಮೂಡುತ್ತದೆ ಎಂದು ತಿಳಿಸಿದರು.
ಅಂದರೆ ಕಮಿಷನರೇಟಿಗೆ ಭಾಳ ಹತ್ತಿರವಾಗಿರುವಂಥ ಹಳ್ಳಿ ಇದು. ಸಹದೇವ್ ನನಗೆ ಆಲ್ಮೋಸ್ಟ್ ಒಂದು ಎಂಟತ್ತು ವರ್ಷದಿಂದ ಪರಿಚಯ. ಹಾಗಾಗಿ ಅವ್ನು ಬಂದು ಕರೆದಾಗ ಇಲ್ಲ ಅನ್ನೋಕ್ಕಾಗಲಿಲ್ಲ, ಹಂಗಾಗಿ ಬಂದೆ. ಆದರೆ ಇಲ್ಲಿ ಬಂದ್ಮೇಲೆ ಅನ್ನಿಸ್ತಾ ಇದೆ, ಬರ್ತಾ ಇದ್ರೆ ಭಾಳ ಒಳ್ಳೆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನು ಕಳ್ಕೊತಾ ಇದ್ದೆ ಅಂತಂದು. ಭಾಳ ಸಂತೋಷ ಆಗುತ್ತೆ. ಈಗಷ್ಟೇ ನಾನು ಹುಬ್ಳಿಲಿ, ಧಾರವಾಡದಲ್ಲಿ ನಿನ್ನೆ ಮೊನ್ನೆ ಎಲ್ಲ ಗೌರಿ ಗಣೇಶ ಹಬ್ಬದ ಆಚರಣೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದೆ. ಅಲ್ಲಿ ಯಾವ ಹೆಣ್ಮಕ್ಳು, ವಯಸ್ಸಾದವರು, ಸಣ್ಣ ಮಕ್ಕಳು, ತಂದೆ ತಾಯಿಗಳು, ಹಿರಿಯರು ಯಾರಿಗೂ ಅವಕಾಶನೇ ಇಲ್ಲ ಅಲ್ಲಿ. ಅಲ್ಲಿ ಡೀಸೆಲ್ ಬಂದು ಮೈ ಮೇಲೆ ನಿಟ್ಟಿಲ್ದಂಗೆ ಕುಣಿಯೋರಿಗೆ ಮಾತ್ರ ಅವಕಾಶ. ಅಂಥದ್ದು ಇಲ್ಲಿ ಇಷ್ಟು ಸುಂದರವಾದಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಅಂತಂದರೆ ಇದನ್ನ ಹತ್ತು ಹಳ್ಳಿಗಳಲ್ಲಿ, ಸುತ್ತಮುತ್ತಲ ಊರುಗಳಲ್ಲಿ ಅನುಕರಣೆ ಮಾಡಬೇಕು. ಅಷ್ಟು ಶಿಸ್ತಾಗಿ, ಅಷ್ಟು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀರಿ. ಇದು ನಾವು ಗಣೇಶ ಇರ್ಬೋದು ಅಥವಾ ಬೇರೆ ಯಾವುದೇ ಒಂದು ಜಾತಿ ಧರ್ಮದ ಒಂದು ಹಬ್ಬ ಇರ್ಬೋದು, ಹಬ್ಬದಲ್ಲಿ ಮಾಡಬೇಕಾಗಿರುವಂಥದ್ದು ಇದು. ಹಬ್ಬ ಅಂತಂದರೆ ಬೇರೆ ಬೇರೆ ಊರುಗಳಲ್ಲೆಲ್ಲ ನಮ್ಮೂರಲ್ಲಿ ಹಬ್ಬ ಆಚರಣೆ ಮಾಡಬೇಕು ಅಂತ ವಾಪಸ್ ಬರಬೇಕು. ಅದು ಮಾಡಿದ್ದೀರಿ ನೀವೆಲ್ಲ. ದೊಡ್ಡವರು, ಚಿಕ್ಕವರು, ಹಿರಿಯರು, ವಯಸ್ಸಾದವರು, ಹೆಣ್ಮಕ್ಳು ಎಲ್ಲರೂ ಸೇರಿ ಹಬ್ಬದಲ್ಲಿ ಆಚರಣೆ ಆಗ್ ಮಾಡ್ಕೋಬೇಕು, ಸಂಭ್ರಮಾಚರಣೆಯಲ್ಲಿ ಭಾಗಿ ಭಾಗಿಯಾಗಬೇಕು. ಅದನ್ನು ನೀವೆಲ್ಲ ಮಾಡ್ತಿದ್ದೀರಿ. ಸೊ ನನಗೆ ಹೆಚ್ಚು ಗೊತ್ತಿಲ್ಲ ಈ ಊರ ಬಗ್ಗೆ, ಗುಳೇದಕೊಪ್ಪ, ಬಟ್ ಒಂದು ಆದರ್ಶ ಗ್ರಾಮ ಅಂತ ಅಂದ್ರೂ ನಾನಾದರೂ ಭಾವಿಸ್ತೀನಿ.
ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಎನ್. ವಿ. ಭರ್ಮನಿ ಮಾತನಾಡಿ, ಗೊಂದಲ ಇಲ್ಲದೆ ಶಾಂತಿಯುತವಾಗಿ ಗಣಪತಿ ಹಬ್ಬ ಆಚರಣೆ ಮಾಡಬೇಕು. ಇಂದಿನ ದಿನಗಳಲ್ಲಿ ದೊಡ್ಡವರು, ಚಿಕ್ಕವರು, ಮಹಿಳೆಯರು ಒಟ್ಟಿಗೆ ಸೇರಿ ಹಬ್ಬ ಆಚರಣೆ ಮಾಡುವುದು ತುಂಬಾ ವಿರಳ. ಆದರೆ ಗುಳೇದಕೊಪ್ಪ ಗ್ರಾಮದಲ್ಲಿ ಇಂತಹ ಕಾರ್ಯಕ್ರಮ ಆಯೋಜನೆಯಾಗಿರುವುದು ನಿಜಕ್ಕೂ ಹೆಮ್ಮೆಯ ವಿಚಾರ. ಈ ಗ್ರಾಮ ಇತರೆ ಹಳ್ಳಿಗಳಿಗೆ ಆದರ್ಶ ಗ್ರಾಮವಾಗಿದೆ ಎಂದರು. ಈ ವೇಳೆ ಹುಬ್ಬಳ್ಳಿ-ಧಾರವಾಡ ಮಹಾನಗರ ಪಾಲಿಕೆ ಆಯುಕ್ತ ಈಶ್ವರ ಉಳ್ಳಾಗಡ್ಡಿ ಸೇರಿದಂತೆ ಊರಿನ ಮುಖಂಡರು ಭಾಗಿಯಾಗಿದ್ದರು. Rajashekhar Hiremath, K N N Kannada, Belagavi.